kumarbharati ಅನ್ನೋ ಬುಕ್ಕಿಂದ 10ನೇದವ್ರದ್ದು ಫಸ್ಟ್ ಚಾಪ್ಟರ್ದ್ರೊಳಗೆ, I mean first poem ಯಾತಕವ್ವಾ ಹುಬ್ಬಳ್ಳಿ ಧಾರ್ರ್ವಾಡ ಅನ್ನೋದು ಪೋಯಮಿಂದ ಅದನ್ನ ಬರೆದವರು ಬೆಟಗೇರಿ ಕೃಷ್ಣ ಶರ್ಮ ಅವರು. ಅದ್ರಾಗಿನ questionanswers ನೋಡೋಣ ಅಂತ. ಕೃತಿ ಒಂದ್ರೊಳಗೆ ಒಂದನೇದ್ದು, ಪದ್ಯವನ್ನು ಓದಿಕೊಂಡು ಅದರ ಆಧಾರಗಳಿಂದ ಕೆಳಗೆ ಕೊಟ್ಟ ಸೂಚನೆಗನುಸಾರವಾಗಿ ಬಿಟ್ಟ ಸ್ಥಳ ತುಂಬಿರಿ. ಕೆಳಗಿನ ಜಾಲಾಕೃತಿಯನ್ನು ಪೂರ್ಣ ಮಾಡಿರಿ. ಹಳ್ಳದ ದಂಡೆಯ ಮರಗಳು: ಬೇವು, ಮಾವು, ಹುಲಗ. ಕೃತಿ ಎರಡನೇದ್ರೊಳಗೆ ಎರಡನೇದು, ಹಳ್ಳಿಯ ಮನೆಯಲ್ಲಿರುವ ವಸ್ತುಗಳು: ಪಡಸಾಲೆಯಲ್ಲಿ ಕಾಳಿನ ಚೀಲ, ನಡುಮನೆಯಲ್ಲಿ ಗಳಿಗೆಯ ಸಾಲ. ಕೃತಿ ಎರಡರೊಳಗೆ ಒಂದನೇದ್ದು, ನಿಮ್ಮ ಊರಿನ ನದಿಯ ತೀರಕ್ಕೆ ಹೋದಾಗ ನೀವು ಕಂಡುಕೊಂಡ ನಿಸರ್ಗ ವರ್ಣನೆಯನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಇದು ಆ್ಯಕ್ಚುಲಿ ಸ್ಟೂಡೆಂಟ್ಸ್ಗಳಿಗೆ ಮಾಡಲಿ ಅಂತ ಕೊಟ್ಟಾರ, ಬಟ್ ನಾನು ನಿಮಗೆ ಇಲ್ಲಿ ಹೆಲ್ಪ್ ಮಾಡಕ್ಕೆ ಅಂತ ಕೂತೀನಿ. ಸೊ ಇಲ್ಲಿ ಇದೆ ಆನ್ಸರ್. ನದಿಯ ತೀರಕ್ಕೆ ಹೋದಾಗ ನನಗೆ ತುಂಬ ಶಾಂತಿಯ ಅನುಭವವಾಯಿತು. ನೀರು ನಿಂತಿಲ್ಲ, ಮೃದುವಾಗಿ ಹರಿಯುತ್ತಿತ್ತು. ತೀರದಲ್ಲಿ ಹಸಿರು ಗಿಡಗಳು, ದೊಡ್ಡ ಮರಗಳು ನದಿಗೆ ನೆರಳು ಕೊಟ್ಟು ನಿಂತಿದ್ದವು. ಹಕ್ಕಿಗಳ ಚಿಲಿಪಿಲಿ ಕೂಗಿನಿಂದ ಪರಿಸರ ಇನ್ನಷ್ಟು ಸುಂದರವಾಗಿತ್ತು. ಕೆಲವೆಡೆ ಕಮಲ ಹೂಗಳು ಅರಳಿದ್ದವು. ನೀರಿನಲ್ಲಿ ಮೀನುಗಳು ಆಟವಾಡುತ್ತಿದ್ದವು. ತೀರದ ಮಣ್ಣಿನಿಂದ ಒಳ್ಳೆಯ ವಾಸನೆ ಬರುತ್ತಿತ್ತು. ಗಾಳಿಯಲ್ಲಿ ತಂಪು ಇತ್ತು. ಆ ತಂಪು ನನ್ನ ಮನಸ್ಸನ್ನು ಹಗುರ ಮಾಡಿತು. ಕೃತಿ ಎರಡರಲ್ಲಿ ಎರಡನೇ ಪ್ರಶ್ನೆ, ರೈತ ಎಂದರೆ ಅನ್ನದಾತ. ಈ ಹೇಳಿಕೆ ಒಂದನ್ನು ಐದಾರು ವಾಕ್ಯಗಳಲ್ಲಿ ಬರೆಯಿರಿ. ರೈತ ನಮ್ಮ ದೇಶದ ಬೆನ್ನೆಲುಬು. ಅವರು ಹೊಲದಲ್ಲಿ ದುಡಿದು ಅಕ್ಕಿ, ಗೋಧಿ, ಜೋಳ, ತರಕಾರಿಗಳು, ಹಣ್ಣುಗಳು ಬೆಳೆಯುತ್ತಾರೆ. ನಾವು ಪ್ರತಿದಿನ ತಿನ್ನುವ ಅನ್ನ, ಹಣ್ಣು, ತರಕಾರಿ ಎಲ್ಲವೂ ರೈತರ ಪರಿಶ್ರಮದ ಫಲ. ಮಳೆ, ಬಿಸಿಲು, ಕಷ್ಟ ಯಾವುದು ಬಂದರೂ ರೈತ ದುಡಿತ ನಿಲ್ಲಿಸುವುದಿಲ್ಲ. ಆದ್ದರಿಂದಲೇ ರೈತನನ್ನು ಅನ್ನದಾತ ಎಂದು ಗೌರವಿಸುತ್ತೇವೆ. ರೈತನ ಪರಿಶ್ರಮವಿಲ್ಲದೆ ನಮ್ಮ ಜೀವನವೇ ಅಸಾಧ್ಯ. ಕೃತಿ ಎರಡರಲ್ಲಿ ಪ್ರಶ್ನೆ 3, ಹಳ್ಳಿಯ ಜನರ ದೃಷ್ಟಿಯಲ್ಲಿ ಎತ್ತುಗಳ ಬಗ್ಗೆ ಇರುವ ಅಭಿಪ್ರಾಯವನ್ನು ಬರೆಯಿರಿ. ಹಳ್ಳಿಯ ಜನರಿಗೆ ಎತ್ತುಗಳು ಬಹಳ ಪ್ರಿಯವಾದ ಪ್ರಾಣಿಗಳು. ಅವು ಹೊಲದಲ್ಲಿ ಹಳೆಯ ಕಾಲದಿಂದ ರೈತನ ಸಹಾಯಕವಾಗಿವೆ. ಎತ್ತುಗಳಿಲ್ಲದೆ ಕೃಷಿ ಕೆಲಸ, ಹೊಲದ ನಂಗಲಿ, ಸಾರಿಗೆ ಎಲ್ಲವೂ ಕಷ್ಟವಾಗುತ್ತಿತ್ತು. ಹಳ್ಳಿಯವರು ಎತ್ತನ್ನು ದೇವರಂತೆ ಕಾಣುತ್ತಾರೆ. ಕೆಲವರು ಬಸವ ಎಂದು ಗೌರವಿಸುತ್ತಾರೆ. ಹಬ್ಬದ ದಿನಗಳಲ್ಲಿ ಎತ್ತುಗಳನ್ನು ಅಲಂಕರಿಸಿ ಸಿಂಗಾರ ಮಾಡುತ್ತಾರೆ. ಎತ್ತುಗಳಿಗೆ ಉತ್ತಮ ಆಹಾರ, ವಿಶ್ರಾಂತಿ ಕೊಟ್ಟು ಕುಟುಂಬದ ಸದಸ್ಯರಂತೆ ನೋಡಿಕೊಳ್ಳುತ್ತಾರೆ. ಹಳ್ಳಿಯ ಜನರ ದೃಷ್ಟಿಯಲ್ಲಿ ಎತ್ತು ಶ್ರಮ, ನಿಷ್ಠೆ ಮತ್ತು ಧೈರ್ಯದ ಪ್ರತೀಕವಾಗಿದೆ. ಕೃತಿ 3. ಕೃತಿ ಮೂರರಲ್ಲಿ ಒಂದನೇ ಪ್ರಶ್ನೆ, ನಿಮಗೆ ಗೊತ್ತಿರುವ ಹಳ್ಳಿಯ ಹಾಡುಗಳ ಪ್ರಕಾರಗಳನ್ನು ಜಾಲದಲ್ಲಿ ತುಂಬಿರಿ.
ಅವರು ನಿಮ್ಮ ಪುಸ್ತಕದಲ್ಲಿ ಲಾವಣಿ ಅನ್ನೋದು ಒಂದೇ ಒಂದು ಪದ ಕೊಟ್ಟಿದ್ರು, ಅದ್ರ ಮುಂದಿನೆಲ್ಲ ನೀವೇ ಬರಿಬೇಕು. ಒಂದನೇದು ಗೀಗಿ ಹಾಡು, ಬಯಲಾಟದ ಹಾಡು, ಕೆಲಸದ ಹಾಡು, ಮದುವೆ ಹಾಡು, ಕೋಲಾಟ ಹಾಡು, ಮದುವೆ ಹಾಡು, ಜಾನಪದ ಗೀತೆ, ಭಕ್ತಿಗೀತೆ. ಕೃತಿ 3ರಲ್ಲಿ ಎರಡನೇ ಪ್ರಶ್ನೆ, ನೀವು ಗ್ರಾಮ ಪಂಚಾಯಿತಿಯ ಅಧಿಕಾರ ಪಡೆದರೆ ನೀವು ಮಾಡುವ ಗ್ರಾಮಾಭಿವೃದ್ಧಿ ಕಾರ್ಯಗಳನ್ನು 7-8 ವಾಕ್ಯಗಳಲ್ಲಿ ಬರೆಯಿರಿ. ನಾನು ಗ್ರಾಮ ಪಂಚಾಯಿತಿಯ ಅಧಿಕಾರ ಪಡೆದರೆ ಮೊದಲಿಗೆ ಹಳ್ಳಿಯ ರಸ್ತೆಗಳನ್ನು ಸರಿಪಡಿಸುತ್ತೇನೆ. ಹಳ್ಳಿಯ ಎಲ್ಲ ಮನೆಗಳಿಗೆ ಶುದ್ಧ ಕುಡಿಯುವ ನೀರು ಸಿಗುವಂತೆ ನೋಡಿಕೊಳ್ಳುತ್ತೇನೆ. ಪ್ರತಿ ಬೀದಿಯಲ್ಲಿ ಬೆಳಕಿನ ದೀಪಗಳನ್ನು ಅಳವಡಿಸುತ್ತೇನೆ. ಹಳ್ಳಿಯಲ್ಲಿ ಕಸವನ್ನು ಸರಿಯಾಗಿ ವಿಲೇವಾರಿ ಮಾಡುವ ವ್ಯವಸ್ಥೆ ಮಾಡುತ್ತೇನೆ. ಬಡ ಮಕ್ಕಳಿಗೆ ಓದಲು ಪುಸ್ತಕ, ಉಡುಪು, ವಿದ್ಯಾರ್ಥಿ ವೇತನ ಸಿಗುವಂತೆ ಮಾಡುತ್ತೇನೆ. ಹಳ್ಳಿಯ ರೈತರಿಗೆ ಕೃಷಿ ಸಲಹೆ, ಬೀಜ, ರಸಗೊಬ್ಬರ ಸರಿಯಾಗಿ ದೊರಕುವಂತೆ ನೋಡಿಕೊಳ್ಳುತ್ತೇನೆ. ಪ್ರತಿಯೊಬ್ಬರಿಗೂ ಆರೋಗ್ಯ ಪರೀಕ್ಷೆ ಹಾಗೂ ಔಷಧಿ ಸಿಗುವಂತೆ ಆರೋಗ್ಯ ಕೇಂದ್ರವನ್ನು ಬಲಪಡಿಸುತ್ತೇನೆ. ಹೀಗೆ ಹಳ್ಳಿಯ ಎಲ್ಲ ಜೀವನ ಸುಖ ಸಮೃದ್ಧವಾಗುವಂತೆ ಕಾರ್ಯ ಮಾಡುತ್ತೇನೆ. ಈಗ ಕೃತಿ 4. ಕೃತಿ 4ರಲ್ಲಿ ಒಂದನೆಯ ಪ್ರಶ್ನೆ, ಪದ್ಯದಲ್ಲಿ ಬಂದಿರುವ ಗ್ರಾಮ್ಯ ಭಾಷೆಗಳನ್ನು ಗ್ರಾಂಥಿಕ ರೂಪದಲ್ಲಿ ಬರೆಯಿರಿ. ಓಕೆ, ಗ್ರಾಮ್ಯ ಭಾಷೆ ಅಂದ್ರೆ ನಮ್ದು ಲೋಕಲ್ ಒಳಗೆ ಏನು ಮಾತಾಡ್ತೀವಲ್ಲ ಅದನ್ನು ಕೆಲವೊಂದು ಶಬ್ದಗಳು ಕೊಟ್ಟಾರೆ, ಅದನ್ನು ನಾವು ಗ್ರಾಂಥಿಕ ಶಬ್ದದೊಳಗೆ ಬರಿಬೇಕು. ಗ್ರಾಂಥಿಕ ಶಬ್ದ ಪುಸ್ತಕೀಯ ಭಾಷೆ ಒಳಗೆ ಬರಿಬೇಕು. ಇದು ನೋಡೋಣ ಈಗ. ಒಂದನೇದು ನೆಳ್ಳ ಅಂದರೆ ನೆರಳು, ಗೆಣತ್ಯಾರ ಅಂದರೆ ಗೆಳತಿಯರು, ಧಾರವಾಡ ಅಂದರೆ ಧಾರವಾಡ, ತ್ವಾಟ ಅಂದರೆ ತೋಟ, ಸಮುದರ ಅಂದರೆ ಸಮುದ್ರ, ಋಣ ಅಂದರೆ ಋಣ, ತೀರಸತಾವ ಅಂದರೆ ತೀರಿಸುತ್ತವೆ, ಯಾತಕವ್ವ ಅಂದರೆ ಯಾಕಮ್ಮ. ಈಗ ಕೃತಿ 4ರಲ್ಲಿ ಪ್ರಶ್ನೆ 2, ಒಂದಕ್ಕೊಂದು ಹೊಂದಿಕೆಯಾಗುವ ಶಬ್ದಗಳನ್ನು ಬರೆಯಿರಿ. ಹಳ್ಳ, ಚಳ್ಳ, ಚೀಲ, ಸಾಲ, ಸಿಂಗಾರ, ಪೂರ, ಬರಮ, ತೋಟ. ಓಕೆ, ಈಗ ಪ್ರಶ್ನೆ 3, ಕೃತಿ 4ರಲ್ಲಿಯೇ ಪ್ರಶ್ನೆ 3, ಹಳ್ಳಿ ಮತ್ತು ಪಟ್ಟಣಗಳಲ್ಲಿರುವ ವ್ಯತ್ಯಾಸವನ್ನು ನಿಮ್ಮ ಮಾತಿನಲ್ಲಿ 8-10 ಸಾಲುಗಳಲ್ಲಿ ಬರೆಯಿರಿ. ಹಳ್ಳಿ ಮತ್ತು ಪಟ್ಟಣ ಅಂತ 2 ಕಾಲಮ್ ಮಾಡ್ಕೋರಿ, ಒಂದೊಂದಾಗಿ ನೋಡ್ಕೋತ ಹೋಗೋಣ. ಹಳ್ಳಿಯಲ್ಲಿ ಜನರು ಮುಖ್ಯವಾಗಿ ಕೃಷಿ ಕೆಲಸ ಮಾಡುತ್ತಾರೆ. ಪಟ್ಟಣದಲ್ಲಿ ಜನರು ಕಚೇರಿ, ಕಾರ್ಖಾನೆ, ವ್ಯಾಪಾರಗಳಲ್ಲಿ ಕೆಲಸ ಮಾಡುತ್ತಾರೆ. ಹಳ್ಳಿಯಲ್ಲಿ ಗಾಳಿ, ನೀರು ಶುದ್ಧವಾಗಿರುತ್ತದೆ. ಪಟ್ಟಣದಲ್ಲಿ ಧೂಳು, ಹೊಗೆ, ಮಾಲಿನ್ಯ ಹೆಚ್ಚು ಇರುತ್ತದೆ. ಹಳ್ಳಿಯ ಜನರು ಸರಳ ಜೀವನ ನಡೆಸುತ್ತಾರೆ. ಪಟ್ಟಣದ ಜನರು ಆಧುನಿಕ ಸೌಕರ್ಯಗಳ ಜೀವನ ನಡೆಸುತ್ತಾರೆ. ಹಳ್ಳಿಯಲ್ಲಿ ಮನೆಗಳು ಚಿಕ್ಕದಾಗಿದ್ದು ತೋಟ ಹೊಲಗಳಿರುತ್ತವೆ. ಪಟ್ಟಣದಲ್ಲಿ ದೊಡ್ಡ ಕಟ್ಟಡಗಳು, ಫ್ಲ್ಯಾಟ್ಗಳು ಇರುತ್ತವೆ.
ಹಳ್ಳಿಯಲ್ಲಿ ಹಬ್ಬ ಹರಿದಿನಗಳನ್ನು ಎಲ್ಲರೂ ಸೇರಿ ಆಚರಿಸುತ್ತಾರೆ. ಪಟ್ಟಣಗಳಲ್ಲಿ ಒಗ್ಗಟ್ಟು ಕಡಿಮೆ, ಪ್ರತ್ಯೇಕವಾಗಿ ಆಚರಿಸುತ್ತಾರೆ. ಹಳ್ಳಿಯಲ್ಲಿ ಶಾಲೆ, ಆಸ್ಪತ್ರೆ ಕಡಿಮೆ ಇರುತ್ತದೆ. ಪಟ್ಟಣದಲ್ಲಿ ಶಾಲೆ, ಕಾಲೇಜು, ಆಸ್ಪತ್ರೆ, ಸಾರಿಗೆ ಸೌಕರ್ಯ ಹೆಚ್ಚು. ಹಳ್ಳಿಯಲ್ಲಿ ಪ್ರಕೃತಿ ಸೌಂದರ್ಯ ಹೆಚ್ಚಿರುತ್ತದೆ. ಪಟ್ಟಣದಲ್ಲಿ ಯಂತ್ರ ಜೀವನ ಹೆಚ್ಚಿರುತ್ತದೆ. ಹಳ್ಳಿ ಶಾಂತಿ ಮತ್ತು ನೆಮ್ಮದಿಯ ಜೀವನಕ್ಕೆ ಹೆಸರಾಗಿದೆ. ಪಟ್ಟಣದಲ್ಲಿ ಗದ್ದಲ, ವೇಗದ ಜೀವನ ಹೆಚ್ಚಾಗಿದೆ. ಓಕೆ, ಇಲ್ಲಿಗೆ ಪ್ರಶ್ನೆಗಳು ಮುಕ್ತವಾದವು. Thank you.